ಸ್ನೇಹಿತರೆ, ಕರ್ನಾಟಕ ರಾಜ್ಯ ರಾಜಕಾರಣ ಇದೀಗ ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಕಾರಣ, ಒಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijendra ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಕೇಳಿಬರ್ತಾ ಇದೆ. ಜೊತೆಗೆ ಅವರ ವಿರೋಧ ಬಣನೂ ಕೂಡ ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರ ಮುಂದೆ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನಲ್ಲಿ ಈಗ ಆಲ್ರೆಡಿ ಪ್ರಶ್ನಾತೀತ ನಾಯಕರಾಗಿ ಗುರುತಿಸಿಕೊಂಡಿರುವಂತಹ ಡಿಸಿಎಂ ಡಿ ಕೆ ಶಿವಕುಮಾರ್ ಹಾಗೆಯೇ KPCC ಅಧ್ಯಕ್ಷರು ಕೂಡ ಹೌದು, ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಕೇಳಿಬರ್ತಾ ಇದೆ. ಒಂದು ಕಡೆ BY Vijendra ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಕೂಗು ಪಕ್ಷದಲ್ಲೇ ಭಾರಿ ಪ್ರಮಾಣದಲ್ಲಿ ಕೇಳಿಬರ್ತಾ ಇದೆ. ಯಾಕೆಂದರೆ ಅವರು ಪಕ್ಷವನ್ನು ಸಮರ್ಥವಾಗಿ ಸಂಘಟನೆ ಮಾಡುವಂಥ ವಿಚಾರದಲ್ಲಿ, ಪಕ್ಷವನ್ನು ಕಟ್ಟುವಂಥ ವಿಚಾರದಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿಬಿಟ್ಟು ಯತ್ನಾಳ್ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಹಾಗೆಯೇ ಎಲ್ಲರೂ ಕೂಡ ಒಂದು ಆರೋಪವನ್ನು ಮಾಡ್ತಿರುವಂಥದ್ದು. ದೆಹಲಿಗೆ ತೆರಳಿ ಹೈಕಮಾಂಡ್ ಮುಂದೆ ಈ ಒಂದು ಬೇಡಿಕೆಗಳನ್ನು ಇಟ್ಟು ಆದಷ್ಟು ಬೇಗ ನೀವು ಹೈಕಮಾಂಡ್ ಈ ಬಗ್ಗೆ ಗಮನವನ್ನು ಹರಿಸಬೇಕು, BY Vijendra ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಇಟ್ಟಿರುವಂಥದ್ದು. ಮತ್ತೊಂದು ಕಡೆಗಳಲ್ಲಿ DK Shivakumar ಅವರ ವಿರೋಧಿ ಬಣ, ಅಂದರೆ CM ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂಥ ಬಹುತೇಕ ಸಚಿವರು KPCC ಅಧ್ಯಕ್ಷ DK Shivakumar ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ಇಟ್ಟಿರುವಂಥದ್ದು. ಇದೆಲ್ಲದರ ನಡುವೆ DK Shivakumar ಅವರ ವಿರುದ್ಧ ಸಮರ ಸಾರ್ತಾ ಇದ್ದಂತಹ ಬಹುತೇಕ ವಿರೋಧಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಈಗ ಒಂದಾಗಿ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನು ಮಣಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈಗ ಆಲ್ರೆಡಿ KPCC ಅಧ್ಯಕ್ಷ ಆಗಿರುವಂತಹ DK Shivakumar ಏನಿದ್ದಾರೆ ಅವರನ್ನು ಹಣಿಬೇಕು ಅಂತೇಳಿ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಹೋರಾಟ ನಡೀತಾ ಇದ್ರೆ, ಮತ್ತೊಂದು ಕಡೆಗಳಲ್ಲಿ ಅವರ ವಿರೋಧಿ ಅಂದರೆ BJP ಆಗಿರ್ಬೋದು, ಹಾಗೆಯೇ JDSನಲ್ಲೂ ಕೂಡ DK Shivakumar ಅವರನ್ನು ವಿರೋಧ ಮಾಡ್ತಾ ಇರುವಂತಹ ನಾಯಕರು ಎಲ್ಲರೂ ಕೂಡ ಒಂದಾಗಿ ಇದೀಗ DK Shivakumar ಅವರ ವಿರುದ್ಧ ಒಂದು ಸಮರವನ್ನು ಸಾರಲಿಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೊ ಆ ಮೂಲಕ DK Shivakumar ಅವರನ್ನು ಹಣಿಯಕ್ಕೆ ಕಾಂಗ್ರೆಸ್, BJP, JDSನ ಪ್ರಭಾವಿ ನಾಯಕರು ಒಂದಾಗಿದ್ದಾರೆ ಅನ್ನುವಂಥ ಒಂದು ಅನುಮಾನ ಇದೀಗ ದಟ್ಟವಾಗಿ ಮೂಡ್ತಾ ಇದೆ. ಕಾರಣ, ರಾಜಕೀಯ ನಾಯಕರ ನಡುವೆ ಈ ಆರೋಪ ಪ್ರತ್ಯಾರೋಪ ಏನಿದೆ ಎಲ್ಲವೂ ಕೂಡ ಕಾಮನ್ನು, ಅದೇನು ಹೊಸ್ತಲ್ಲ. ಇದರ ನಡುವೆ ಅದು ವೈಯಕ್ತಿಕ ಹಂತಕ್ಕೆ ತಲುಪಿದಾಗ ಮಾತ್ರ ಅದರ ಸ್ವರೂಪ ಏನಿದೆ ಅದು ಬೇರೆ ಸ್ವರೂಪವನ್ನು ಕೂಡ ಪಡ್ಕೊಳ್ಳುತ್ತೆ. ರಾಜಕೀಯ ನೈತಿಕತೆಯನ್ನು ಮೀರಿ ವೈಯಕ್ತಿಕ ವಾಗ್ದಾಳಿಗಳು ನಡೆಸಿದಾಗ ಮಾತ್ರ ಅದು ಬೇರೆಯದೇ ಸಂದೇಶ ನೀಡುತ್ತೆ. ಅಂತಹ ವಾತಾವರಣ, ರಾಜಕೀಯ ವಾತಾವರಣ ಏನಿದೆ ಅದು ಕಲುಷಿತಕ್ಕೂ ಕೂಡ ಕಾರಣ ಆಗುತ್ತೆ. ಇದೀಗ ಡಿಸಿಎಂ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಹಾಗೆಯೇ ಕೆಲವು ನಾಯಕರ ನಡುವಿನ ರಾಜಕೀಯ ಸಮರ ಏನಿದೆ ಅದೀಗ ವೈಯಕ್ತಿಕ ಹಂತಕ್ಕೆ ಕೂಡ ತಲುಪಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಆ ಮೂಲಕ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಕಾಂಗ್ರೆಸ್ನಲ್ಲಿರುವುದು, BJP ಆಗಿರ್ಬೋದು, ಹಾಗೆಯೇ JDSನ ಪ್ರಭಾವಿ ನಾಯಕರು ಒಂದಾಗಿ ಅವರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸೊ ಹಾಗಿದ್ರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಯಾವೆಲ್ಲ ಪ್ರಭಾವಿ ನಾಯಕರು ಒಂದಾಗಿ ಅವರ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಇದರಲ್ಲಿ ಪ್ರಮುಖವಾಗಿ ಮೊದಲನೇ ಹೆಸರು ಕೇಳಿಬರ್ತಾ ಇರುವಂಥದ್ದು ರಮೇಶ್ ಜಾರಕಿಹೊಳಿ. ಸೊ ರಮೇಶ್ ಜಾರಕಿಹೊಳಿ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವಿನ ವೈಯಕ್ತಿಕ ಸಮರ ಇದು ಹೊಸ್ತೇನಲ್ಲ. ಕಳೆದ ಹಲವು ವರ್ಷಗಳಿಂದಲೂ ಕೂಡ ಅವರು ಕಾಂಗ್ರೆಸ್ಸನ್ನು ಬಿಡಲಿಕ್ಕೆ ಪ್ರಮುಖವಾದಂಥ ಕಾರಣ ಡಿ ಕೆ ಶಿವಕುಮಾರ್ ಅನ್ನುವಂಥದ್ದು. ಜೊತೆಗೆ ಒಂದಷ್ಟು ಬೇರೆ ಬೇರೆ ವಿಚಾರಗಳೇನಿದ್ದಾವೆ, ಅವರ ನಡುವಿನ ಒಂದಷ್ಟು ಬೆಳವಣಿಗೆಗಳು, ರಾಜಕೀಯ ಬೆಳವಣಿಗೆಗಳೇನಿದ್ದಾವೆ, ಅವೆಲ್ಲವನ್ನ ನೋಡ್ತಾ ಹೋಗೋದಾದರೆ ರಮೇಶ್ ಜಾರಕಿಹೊಳಿ ಡಿ ಕೆ ಶಿವಕುಮಾರ್ ಅವರ ಕಟ್ಟ ವಿರೋಧಿ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೊ ಅವರು ಕೂಡ ವೈಯಕ್ತಿಕವಾಗಿ ಆರೋಪಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಸೊ ಆ ಮೂಲಕ ಅವರ ವೈಯಕ್ತಿಕ ವಿಚಾರದ ದಾಳಿ ಏನಿದೆ ಅದು ಇದುವರೆಗೂ ಕೂಡ ಬಿದ್ದಿಲ್ಲ, ಇಂದಿಗೂ ಕೂಡ ಮುಂದುವರಿತಾ ಇರುವಂಥದ್ದು. ಸೊ ರಮೇಶ್ ಜಾರಕಿಹೊಳಿ ಬಳಿಕ ಮತ್ತೊಬ್ಬ ನಾಯಕ ಯಾರು ಅಂತಂದರೆ ಅದು ಮುನಿರತ್ನ ನಾಯ್ಡು, ಅಂದರೆ BJPಯ ಹಾಲಿ ಶಾಸಕನೂ ಕೂಡ ಹೌದು. ಅವರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆಗಿರ್ಬೋದು, DK brothers ವಿರುದ್ಧ ವಾಗ್ದಾಳಿಯನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭ ಆಗಿರ್ಬೋದು ಅಥವಾ ಅದಾದ ಬಳಿಕ MP election ಆಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲೂ ಕೂಡ DK brothers ಅವರನ್ನು ಮಣಿಯುವಂಥ ಕೆಲಸವನ್ನು, ಅವರ ವಿರುದ್ಧನೂ ಕೂಡ ಧ್ವನಿ ಎತ್ತುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಇದರ ಫಲವಾಗಿಯೇ ಅವರು ಅಂದರೆ ರಾಜಕೀಯ ಒಂದಷ್ಟು ನಾಯಕರು ಹೇಳ್ತಾ ಇರುವಂಥದ್ದು ಡಿ ಕೆ ಶಿವಕುಮಾರ್ ಅವರನ್ನು, ಡಿ ಕೆ ಸುರೇಶ್ ಅವರನ್ನು ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಕ್ಕೆ ಅವರು ಜೈಲಿಗೂ ಕೂಡ ಹೋಗಿ ಬಂದರು ಅನ್ನುವಂತಹ ಒಂದು ಆರೋಪನೂ ಕೂಡ ಕೇಳಿಬರ್ತಿದೆ. ಸ್ವತಃ ಬಹುತೇಕ ಕಡೆಗಳಲ್ಲಿ ಪರೋಕ್ಷವಾಗಿ ಮುನಿರತ್ನ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಸದ್ಯ ಅವರ ವಿರುದ್ಧನೂ ಕೂಡ, ಅಂದರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧನೂ ಕೂಡ ಮುನಿರತ್ನ ನಾಯ್ಡು ಇದೀಗ ಬಹಿರಂಗವಾಗಿಯೇ ವೈಯಕ್ತಿಕವಾದಂಥ ಒಂದು ದಾಳಿಯನ್ನು ನಡೆಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಅದ್ರ ಜೊತೆ ಜೊತೆಗೇನೆ ಇತ್ತೀಚೆಗೆ ಮುನಿರತ್ನ ನಾಯ್ಡು ಒಂದು ಪತ್ರವನ್ನು ಬರೀತಾರೆ CMಗೆ. ಆ ಒಂದು ಪತ್ರ ಏನಿದೆ ಅದು ಇದೀಗ ಈ ಒಂದು ಅಂದರೆ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಪ್ರಬಲವಾದಂಥ ಒಂದು ಅಸ್ತ್ರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಾರಣ, CMಗೆ ಪತ್ರ ಬರೆದಂಥ ಅವರು ಬೆಂಗಳೂರು ಉಸ್ತುವಾರಿ ಸಚಿವರು ಏನಿದ್ದಾರೆ, ಅಂದರೆ ಸದ್ಯಕ್ಕೆ ಬೆಂಗಳೂರು ಉಸ್ತುವಾರಿ ಸಚಿವ ಡಿ ಕೆ ಶಿವಕುಮಾರ್ ಇದ್ದಾರೆ, ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಆ ಮೂಲಕ ಅವರ ವಿರುದ್ಧ ವೈಯಕ್ತಿಕವಾದಂತಹ ಒಂದು ದಾಳಿ ಏನಿದೆ ಅದು ಈ ಒಂದು ಹಂತಕ್ಕೆ ತಲುಪಿರುವಂಥದ್ದು. ಇನ್ನೊಬ್ಬರು ನಾವು ನೋಡ್ತಾ ಹೋಗೋದಾದ್ರೆ KN Rajanna. KN Rajanna ಮತ್ತು ಡಿ ಕೆ ಶಿವಕುಮಾರ್ ಒಂದೇ ಪಕ್ಷದಲ್ಲಿ ಇದ್ದರೂ ಕೂಡ ಅವರ ಇಬ್ಬರ ನಡುವಿನ ಸಂಘರ್ಷ ಬಹಿರಂಗವಾಗಿ ಸ್ಫೋಟಗೊಂಡಿರುವಂಥದ್ದು. ಆ ಮೂಲಕ ಪಕ್ಷಕ್ಕೆ ಮುಜುಗರ ಕೂಡ ಉಂಟಾಗುವಂಥ ಒಂದು ಸನ್ನಿವೇಶ ಕೂಡ ನಿರ್ಮಾಣ ಆಗಿತ್ತು. ಇದೀಗ ಇವರಿಬ್ಬರನ್ನ ಭಿನ್ನಾಭಿಪ್ರಾಯ ಏನಿದೆ ಅದು ಮತ್ತಷ್ಟು ತೀವ್ರಗೊಂಡಿರುವಂಥದ್ದು. ಸಮಯ ಬಂದಾಗ ರಾಜಣ್ಣ ಅವರು ಡಿ ಕೆ ಶಿವಕುಮಾರ್ ವಿರುದ್ಧ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದು ಇಂದಿಗೂ ಕೂಡ ಮುಂದುವರಿತಾ ಇರುವಂಥದ್ದು. ಪ್ರಮುಖವಾಗಿ ಅವರ ಅಂದರೆ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವಂತಹ ಒಂದು ನಿಯಮ ಇದ್ರೂ ಕೂಡ ಅದರ ವಿರುದ್ಧ ಮೊದಲು ಧ್ವನಿ ಎತ್ತಿದ್ದು KN ರಾಜಣ್ಣನೇ. ಸೊ ಇದು ಕೂಡ ಅವರ ಅಂದರೆ ಅವರು ವೈಯಕ್ತಿಕವಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಮೊದಲು ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ವೈಯಕ್ತಿಕವಾಗಿ ಬಹಿರಂಗವಾಗಿ ಆರೋಪವನ್ನು ಮಾಡಿದ್ದು ಅಥವಾ ಅಸಮಾಧಾನ ಅಥವಾ ಬೇಸರವನ್ನು ವ್ಯಕ್ತಪಡಿಸಿದ್ದು ಕೂಡ ಇದೇ KN Rajanna. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಬೇಜಾರಾಗಕ್ಕೆ ಅವರ ಆಸ್ತಿ ಏನಾದರೂ ಬರೆಸಿಕೊಂಡಿದೀವಾ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಇತ್ತೀಚೆಗೆ ಅವರು ಎತ್ತಿದ್ರು. ಅದರಲ್ಲೂ ಪ್ರಮುಖವಾಗಿ ಉದಯಗಿರಿಯ ಗಲಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಮತ್ತು ರಾಜಣ್ಣ ನಡುವಿನ ವಾಕ್ಸಮರ ಇದೀಗ ಬಿರುಸುಗೊಂಡಿರುವಂಥದ್ದು. ಡಿಕೆಶಿ ಏನು ಕುಬೇರನ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಮಾಡುವಂತಹ ಮೂಲಕ ತಮ್ಮ ಅಸಮಾಧಾನ ಏನಿದೆ ಅದನ್ನು ನೇರವಾಗಿ ಹೊರಹಾಕುವಂಥ ಕೆಲಸವನ್ನು ಮಾಡಿದರು. ಮತ್ತೊಬ್ಬ JDSನ ಪ್ರಭಾವಿ ನಾಯಕ, ಕೇಂದ್ರ ಸಚಿವರು ಆಗಿರುವಂತಹ HD Kumaraswamy. ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ HD Kumaraswamy ಮತ್ತು DK Shivakumar ವೈಯಕ್ತಿಕವಾಗಿ ಉತ್ತಮ ಬಾಂಧವ್ಯವನ್ನು ಕೂಡ ಹೊಂದಿದ್ರು. ಆದರೆ ಇದಾದ ನಂತರ ಕಾಲಕ್ರಮೇಣ ಅವರ ಬಾಂಧವ್ಯ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿರುವಂಥದ್ದು. ಮೂಡ ಹಗರಣ ವಿರೋಧ ಮಾಡುವಂಥ BJP ಮತ್ತು JDS ಮೂಡ ಹಗರಣ ವಿರೋಧ ಮಾಡಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ನಡೆಸ್ತು. ಈ ಸಂದರ್ಭದಲ್ಲಿ ವೈಯಕ್ತಿಕ ಹಂತಕ್ಕೆ ಇವರಿಬ್ಬರ ನಡುವಿನ ಆಂತರಿಕ ಕಿತ್ತಾಟ ಏನಿದೆ ಅದು ವೈಯಕ್ತಿಕ ಮಟ್ಟಕ್ಕೂ ಕೂಡ ತಲುಪಿತ್ತು. ಸೊ ಇವರಿಬ್ಬರೀಗ ಪರಸ್ಪರ ಅವರವರ ಆಸ್ತಿಯ ಆರೋಪಗಳ ಬಗ್ಗೆಯೂ ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಜೊತೆಗೆ ರಾಜಕೀಯವಾಗಿ ಬಂದ ಹಿನ್ನೆಲೆಯಲ್ಲಿ ಬಗ್ಗೆ ಆರೋಪವನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡಿದರು. ಇದಾದ ನಂತರ ಒಂದಷ್ಟು ವೈಯಕ್ತಿಕ ವಿಚಾರಗಳನ್ನು, ಅಂದರೆ ಅದನ್ನ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಂತಹ ವಿಚಾರಗಳನ್ನು ಕೂಡ ಮಾಡುವಂಥ ಕೆಲಸವನ್ನು ಇವರಿಬ್ಬರು ಮಾಡಿದರು. ಇದಾದ ಬಳಿಕ ಜಮೀನು ವಿಚಾರ ಆಗಿರ್ಬೋದು ಅಥವಾ ಆಸ್ತಿ ವಿಚಾರ ಆಗಿರ್ಬೋದು, ಹಾಗೆಯೇ ಕಲ್ಲು ಬಂಡೆ ಕದ್ದು ವಿದೇಶಕ್ಕೆ ಸಾಗಿಸ್ತಾ ಇರುವಂಥದ್ದು ಆಗಿರ್ಬೋದು, ಹೀಗೆ ವೈಯಕ್ತಿಕವಾಗಿ ಆರೋಪಗಳನ್ನು ಮಾಡುವಂತಹ ಕೆಲಸಗಳನ್ನು ಮಾಡಿದರು. ಜೊತೆಗೆ ಇತ್ತೀಚೆಗೆ ನಡೆದಂತಹ ಉಪಚುನಾವಣೆ ವಿಚಾರದಲ್ಲೂ ಕೂಡ, ಸಂದರ್ಭದಲ್ಲೂ ಕೂಡ ಈ ಒಂದು ವೈಯಕ್ತಿಕ ವಿಚಾರ ಅದು ತಾರಕಕ್ಕೆ ಏರಿತ್ತು. ಸೊ ಹೀಗಾಗಿ HD ಕುಮಾರಸ್ವಾಮಿನೂ ಕೂಡ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಒಂದು ಕತ್ತಿ ಅಂದರೆ ವೈಯಕ್ತಿಕ ವಾಗ್ದಾಳಿಯನ್ನು ನಡೆಸುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ಇದರ ಜೊತೆಗೆ CM ಸಿದ್ದರಾಮಯ್ಯನವರ ಬಣದಲ್ಲಿ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವ MB Patil ಕೂಡ DK Shivakumar ಅವರ ನಡುವೆ ಅಸಮಾಧಾನವನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು. ಜೊತೆಗೆ ಈ ಹಿಂದೆ BJPಯ ಉನ್ನತ ಶಿಕ್ಷಣ ಸಚಿವರಾಗಿದ್ದಂಥ ಅಶ್ವಥ್ ನಾರಾಯಣ್ ಅವರು ಕೂಡ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಹಗರಣಗಳ ಬಗ್ಗೆ ಯಾರೂ ಧ್ವನಿ ಎತ್ತಬಾರ್ದು, ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ MB Patil ಅವರನ್ನು ಭೇಟಿ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪವನ್ನು DK Shivakumar ಮಾಡಿದರು. ಇದಕ್ಕೆ MB Patil ತೀಕ್ಷ್ಣವಾಗಿಯೇ ತಿರುಗೇಟನ್ನು ನೀಡುವಂಥ ಕೆಲಸವನ್ನು ಮಾಡಿದರು. ಇದರ ಹೊರತಾಗಿಯೂ ಕೂಡ MB Patil ಮತ್ತು DK Shivakumar ಅವರ ನಡುವಿನ ಕಿತ್ತಾಟ, ಅಂದರೆ MB Patil ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂಥದ್ದು, DK Shivakumar ಸಿದ್ದರಾಮಯ್ಯನವರ ವಿರೋಧ ಬಣದ ಪ್ರಬಲ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಸೊ ಹೀಗಾಗಿ ಇವರಿಬ್ಬರ ನಡುವಿನ ಕಿತ್ತಾಟ ಈಗಲೂ ಕೂಡ ಮುಂದುವರಿತಾ ಇರುವಂಥದ್ದು. ಮತ್ತೊಂದು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳಿ ನಾವು ಕರಿತೀವಿ, ಬಸವನಗೌಡ ಪಾಟೀಲ್ ಯತ್ನಾಳ್, ಇವರು ಕೂಡ DK Shivakumar ಅವರ ವಿರುದ್ಧ ನೇರವಾಗಿಯೇ ಆರೋಪ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಕೇವಲ DK Shivakumar ಅಷ್ಟೇ ಅಲ್ಲ, BJPಯ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧನೂ ಕೂಡ ಆರೋಪವನ್ನು ಮಾಡ್ತಿದ್ರು. ಅಂದರೆ ಡಿ.ಕೆ. ಶಿವಕುಮಾರ್ ಅವರ ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಬಿ.ವೈ. ವಿಜಯೇಂದ್ರ ರಾಜಕಾರಣವನ್ನು ಮಾಡ್ತಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಪರೋಕ್ಷವಾಗಿ ಮಾಡುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಮೂಡ ಹಗರಣದ ಪಾದಯಾತ್ರೆ ವಿಚಾರದಲ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರ ಅಣತಿ ಮೇರೆಗೇನೆ ಪಾದಯಾತ್ರೆ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಅರ್ಥ ಬರುವಂತಹ ರೀತಿಯಲ್ಲೂ ಕೂಡ ಆರೋಪವನ್ನು ಮಾಡಿದರು. ಸೊ ಈ ರೀತಿಯಾಗಿ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಯತ್ನಾಳು ರಾಜಕೀಯವಾಗಿ ಆರೋಪವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಜೊತೆಗೆ ವಿಜಯಪುರದ ಶುಗರ್ ಫ್ಯಾಕ್ಟರಿ ವಿಚಾರವಾಗಿ ಯತ್ನಾಳ್ ಮತ್ತು ಡಿ.ಕೆ. ಶಿವಕುಮಾರ್ ಅವರನ್ನ ನಡುವಿನ ಕಿತ್ತಾಟ ಏನಿದೆ ಅದು ವೈಯಕ್ತಿಕ ಹಂತಕ್ಕೂ ಕೂಡ ತಲುಪಿತ್ತು. ಜೊತೆಗೆ ಅಕ್ರಮ ಹಣಕಾಸು ವರ್ಗಾವಣೆ ವಿಚಾರದಲ್ಲೂ ಕೂಡ ಡಿಕೆಶಿ ವಿರುದ್ಧ ಯತ್ನಾಳು ಒಂದು ಪ್ರಕರಣವನ್ನು, ಅಂದರೆ ಒಂದು ದೂರನ್ನು ಕೊಡ್ತಾರೆ. ಅದೀಗ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಹಂತದಲ್ಲೂ ಕೂಡ ಇದೆ. ಸೊ ಆ ಮೂಲಕ ಡಿ.ಕೆ. ಶಿವಕುಮಾರ್ ಅವರ ವಿರುದ್ಧ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDSನ ನಾಯಕರು ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಆ ಮೂಲಕ ವೈಯಕ್ತಿಕವಾಗಿ ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಈಗ ಕಾರಣ ಆಗ್ತಿದೆ. ಸೊ ಅಂದರೆ ಇಲ್ಲಿ ಡಿ.ಕೆ. ಶಿವಕುಮಾರ್ ಅವರನ್ನು ಮಣಿಸ್ಬೇಕು ಅಂತೇಳಿ ಕೇವಲ ಕಾಂಗ್ರೆಸ್ನ ಮಾತ್ರ ಅಲ್ಲ, ಬಿಜೆಪಿ ಆಗಿರ್ಬೋದು, JDSನ ಬಹುತೇಕ ನಾಯಕರು ಅವರ ವಿರುದ್ಧ ಒಂದಾಗಿ ಈಗ ಡಿ.ಕೆ. ಶಿವಕುಮಾರ್ ಅವರನ್ನು ಮಣಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಲೆಕ್ಕಾಚಾರ ರಾಜಕೀಯ ವಲಯದಲ್ಲಿ ಕೇಳಿಬರ್ತಾ ಇರುವಂಥದ್ದು. ಸೊ ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಕಾಲನೇ ಉತ್ತರ ಕೊಡಬೇಕಾಗತ್ತೆ. ಸೊ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕನನ್ನು ಕೂಡ ಒತ್ತಿ. ಧನ್ಯವಾದ.